ನಮಸ್ತೆ ವೀಕ್ಷಕರೇ, AR ಪ್ರಾಪರ್ಟೀಸ್ಗೆ ಸ್ವಾಗತ. ವೀಕ್ಷಕರೇ, ನಾವು ಇವತ್ತು ಬಂದಿರತಕ್ಕಂಥ ಜಾಗ ಉಳತೂರು ಗ್ರಾಮ. ವೀಕ್ಷಕರೇ, ಇದು ತೆಕ್ಕಟ್ಟೆ ನ್ಯಾಷನಲ್ ಹೈವೇಯಿಂದ 2 ಕಿಲೋಮೀಟರ್ ದೂರದಲ್ಲಿರ್ತದೆ. ವೀಕ್ಷಕರೇ, ಇದು ಹಳೆಯ ನವೀಕರಿಸಿದಂತಹ ಮನೆಯಾಗಿದ್ದು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ತುಂಬ ಹತ್ತಿರದಲ್ಲೇ ಬರ್ತದೆ. ವೀಕ್ಷಕರೇ, ಇದು ಜಾಗದ ಒಟ್ಟು ವಿಸ್ತೀರ್ಣ 26 ಸೆಂಟ್ಸ್ ಆಗಿರ್ತದೆ. ಅದರಲ್ಲಿ 8.5 ಸೆಂಟ್ಸ್ ಕನ್ವರ್ಷನ್ ಆಗಿರ್ತದೆ ಮನೆಯ ಜಾಗವು. ಹಿಂದುಗಡೆ ತೋಟ ಇರ್ತದೆ, ತೆಂಗು ಹಾಗೂ ಅಡಿಕೆ. ಅತಿ ದೊಡ್ಡದಾದ ಬಾವಿ, ತುಂಬ ನೀರುಂಟು. ಮನೆ ಹಾಗೂ ತೋಟಕ್ಕೆ ಸಾಕಾಗುವಷ್ಟು ನೀರಿದೆ. ಮನೆಯ ಸುತ್ತಲೂ ಕಾಂಪೌಂಡ್ ವಾಲ್ ಮಾಡಿರುತ್ತಾರೆ. ಹಾಗೆ ಹಿಂದಿರುವ ತೋಟಕ್ಕೆ ತಂತಿ ಬೇಲಿಯನ್ನು ಅಳವಡಿಸುತ್ತಾರೆ. ತೆಂಗು, ಅಡಿಕೆ, ಇತರೆ ಹಣ್ಣಿನ ಗಿಡಗಳನ್ನು ಹಾಕಿರ್ತಾರೆ. ಇದು ರೋಡ್ ಟಚ್ ಇರುವ ಪ್ರಾಪರ್ಟಿ ಆಗಿರ್ತದೆ. ಬನ್ನಿ, ಮನೆಯ ಒಳಭಾಗಕ್ಕೆ ಹೋಗುವ. ದೊಡ್ಡದಾದ ಸಿಟೌಟ್ ಅನ್ನು ಕೊಟ್ಟಿದ್ದಾರೆ. ಹಾಗೆ ಮರದ ದಾರಂದ ಹಾಗೂ ಬಾಗಿಲು. ಇದೇ ಲಿವಿಂಗ್ ಹಾಲ್ನಲ್ಲಿ ಮೇಲ್ಗಡೆ ಹೋಗ್ಲಿಕ್ಕೂ ಕೂಡ ಸ್ಟೇರ್ ಕೇಸ್ ಇಟ್ಟಿದ್ದಾರೆ. ಇದು ಫಸ್ಟ್ ಬೆಡ್ರೂಮ್ ಆಗಿರ್ತದೆ. ಹಾಗೂ ಇದು ಎರಡನೇ ಬೆಡ್ರೂಮ್ ಆಗಿದೆ. ಒಂದು ಸಣ್ಣ ಪ್ಯಾಸೇಜ್ ಸಿಂಕ್ ಇಟ್ಟಿದ್ದಾರೆ. ಹಾಗೆ ವಾಶ್ರೂಮ್ ಕೂಡ ಇದೆ ಇದರಲ್ಲಿ. ಇದು ಕಿಚನ್ ಏರಿಯಾ. ಹಾಗೆ ಇದು ಯುಟಿಲಿಟಿಯಿಂದ ಹೊರಗಡೆ ಹೋಗ್ಲಿಕ್ಕೆ. ಹಾಗೆ ಸ್ಟೇರ್ ಕೇಸ್ ಹತ್ತಿ ಮೇಲ್ಗಡೆ ಬಂದ್ರೆ ಇದೊಂದು ಸಣ್ಣ ಹಾಲ್ ಸಿಗ್ತದೆ ಸ್ಟಾರ್ಟಿಂಗ್ನಲ್ಲಿ. ಇದು ಒಂದು ಬೆಡ್ರೂಮು. ಮತ್ತೆ ಹೀಗೆ ಹೊರಗಡೆ ಬಂದ್ರೆ ಬಾಲ್ಕನಿ ಸಿಗ್ತದೆ, ರೋಡ್ನ ವ್ಯೂ ಸಿಗ್ತದೆ. ಮನೆಯ ಸ್ಲ್ಯಾಬ್ ಮೇಲ್ಗಡೆ ಹಂಚನ್ನು ಅಳವಡಿಸುತ್ತಾರೆ.
ಇದು ನಾವು ಟೆರೆಸ್ ಮೇಲ್ಗಡೆ ಬಂದರೆ ಹಿಂದ್ಗಡೆ ತೋಟದ ವ್ಯೂ ಕಾಣ್ತದೆ. ಸೊ ಒಂದು 25ರಿಂದ 30 ತೆಂಗಿನ ಮರಗಳು ಹಾಕಿರ್ತಾರೆ. ಹಾಗೂ ಅದ್ರ ಮಧ್ಯ ಮಧ್ಯದಲ್ಲಿ ಅಡಿಕೆ ಸಸಿಗಳು ಕೂಡ ನಟ್ಟಿದ್ದಾರೆ. ಈ ಪ್ರಾಪರ್ಟಿ ಮೇನ್ ರೋಡ್ ಟಚ್ ಇದ್ದು ಹಾಗೂ ನಾರ್ತ್ ಫೇಸಿಂಗ್ ಇರ್ತದೆ. ಈ ಜಾಗದ ಮೇಲೆ ಯಾರಿಗೆ ಆಸಕ್ತಿ ಇದೆ, ಮೇಲೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕರೆ ಮಾಡಿ ವಿಚಾರಿಸ್ಕೋಬೋದು ಅಂತ ಹೇಳ್ತಾ, ಇಂಥದೇ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ ಅಂತ ಹೇಳ್ತೇನೆ. ಜೈ ಶ್ರೀರಾಮ್.